ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel RiChi Vlogs. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಸೀರೆಯ ಕುಚ್ಚುಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ನಾನು ಯಾವ ಥರ ಕುಚ್ಚು ಹಾಕಿದ್ದೀನಿ, ಯಾವ ಥರ ಕಾಂಬಿನೇಷನ್ ಮಾಡಿದ್ದೀನಿ, ಇದನ್ನೆಲ್ಲ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸೊ ನೋಡ್ತಾ ಇರ್ಬೋದು, ಇಲ್ಲೊಂದಷ್ಟು ಸೀರೆಗಳನ್ನ ಎತ್ತಿಟ್ಕೊಂಡಿದ್ದೀನಿ ನಾನಿವಾಗ. ಸೊ ಒಂದಾಗೊಂದೇ ನೋಡೋಣ. ಮೊದಲನೇ ಸೀರೆ ಇದು. ಸೊ ಈ ಸೀರೆ ಬಂದುಬಿಟ್ಟು ಇದು ಟರ್ಕ್ವಾಯ್ಸ್ ಬ್ಲೂ ಮತ್ತು ನೆವಿ ಬ್ಲೂ ಕಾಂಬಿನೇಷನಲ್ಲಿದೆ. ನನಗೆ ತುಂಬಾ ಇಷ್ಟ ಈ ಸೀರೆ. ತುಂಬ ಲೈಟ್ ವೇಟ್ ಇದೆ. ಇದೊಂಥರ ಕ್ರೇಪ್ ಮೆಟೀರಿಯಲ್ಲು, ತುಂಬ ಚೆನ್ನಾಗಿದೆ ಸೀರೆ. ಸೊ ಬನ್ನಿ, ಇದಕ್ಕೆ ಯಾವ ಥರ ನಾನು ಕುಚ್ಚು ಹಾಕಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಸೊ ಇದಕ್ಕೆ ನಾನು ಈ ಥರ ಬೇಬಿ ಕುಚ್ಚು ಹಾಕಿದ್ದೀನಿ ಎರಡು ಕಲರಲ್ಲಿ. ಸೀರೆ ಕಲರು ತೊಗೊಂಡಿದ್ದೀನಿ, ಬಾರ್ಡರ್ ಕಲರು ಕೂಡ ತೊಗೊಂಡಿದ್ದೀನಿ. ಸೊ ಇದು ಹೆಂಗೆ ಕಾಣಿಸುತ್ತೆ ಅಂದರೆ, ಸೀರೆ ಮೇಲೆ ಇಟ್ಟಾಗ ನೆವಿ ಬ್ಲೂ ಹೈಲೈಟ್ ಆಗುತ್ತೆ, ಬಾರ್ಡರ್ ಮೇಲೆ ಇಟ್ಟಾಗ ಟರ್ಕ್ವಾಯ್ಸ್ ಬ್ಲೂ ಹೈಲೈಟ್ ಆಗುತ್ತೆ. ಸೊ ಆ ಥರ ಎರಡು ಕಲರ್ ಕುಚ್ಚು ತಗೊಂಡಿದ್ದೀನಿ. ಆದರೆ ಎರಡು ಕಲರ್ನ ಮಿಕ್ಸ್ ಮಾಡಿಲ್ಲ, ಸಪ್ರೇಟಾಗಿ ಅರ್ಧ ಕಲರ್ ಸಪ್ರೇಟು, ಅರ್ಧ ಕಲರ್ ಸಪ್ರೇಟ್ ಹಾಗೆ ಕಾಣಬೇಕು, ಅದೇ ಥರ ಕುಚ್ಚು ಹಾಕಿದ್ದೀನಿ. ಸೊ ನಾನು ಎಲ್ಲ ಸೀರೆಗಳಿಗೂ ಕುಚ್ಚು ಹಾಕಬೇಕಾದ್ರೆ ಒಂದು ಲೈನ್ ಕ್ರೋಶನ ಹಾಕ್ಕೊಳ್ತೀನಿ. ಕ್ರೋಶದಲ್ಲಿ ಒಂದು ಸಿಂಗಲ್ ಲೈನ್ ಹಾಕ್ಕೊಂಡು ಆ ಲೈನಿಗೆ ಬೇಬಿ ಕುಚ್ಚನ್ನ ನಾನು ಹಾಕೋದು. ಸೊ ಇಲ್ಲಿ ನೋಡಿ, ನಾನು ಸೆರಗು ಯಾವ ಕಲರ್ ಬಂದಿದ್ದನೋ ಅದೇ ಕಲರ್ ನೆವಿ ಬ್ಲೂ ಕಲರಲ್ಲಿ ಒಂದು ಲೈನ್ ಕ್ರೋಶ ಹಾಕ್ಕೊಂಡಿದ್ದೀನಿ. ಕ್ರೋಶಗೆ ಐದು ಎಳೆ ದಾರ ತೊಗೊಂಡು ನಾನು ಕ್ರೋಶ ಹಾಕಿದ್ದೀನಿ. ಐದು ಎಳೆ ದಾರ, ಐದು ನಾಟು, ಹಾಗೆಯೇ ಲಾಕ್ ಮಾಡಿದ್ದೀನಿ. ಐದು ನಾಟ್ ಹಾಕಿದ್ದೀನಿ, ಒಂದು ಲಾಕ್ ಮಾಡಿದ್ದೀನಿ. ಸೊ ಅದೇ ಥರ ನಾನು ಕುಚ್ಚು ಹಾಕ್ಕೊಂಡಿದ್ದೀನಿ. ಒಂದು ಒಂದು ಇದಕ್ಕೆ ಕುಚ್ಚು ಹಾಕ್ತೀವಿ, ಒಂದನ್ನು ಖಾಲಿ ಬಿಡ್ತೀವಿ. ಒಂದು ಮನೆಗೆ ಕುಚ್ಚು ಹಾಕ್ತೀವಿ, ಒಂದು ಮನೆ ಖಾಲಿ ಬಿಡ್ತೀವಿ. ಸೊ ಅವಾಗ ತುಂಬ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು. ಹಾಗೆಯೇ ನಾವು ಈ ಕ್ರೋಶದ್ದು ಹಾಕ್ಬಿಟ್ಟು ಒಂದು ಲೈನ್ ಕ್ರೋಶ ಹಾಕ್ಬಿಟ್ಟು ನಾವು ಕುಚ್ಚು ಹಾಕೋದ್ರಿಂದ ಸೀರೆ ಕೂಡ ಹಾಳಾಗಲ್ಲ. ಸೊ ಇಲ್ಲಾಂದರೆ ಸುಮ್ಮನೆ ಅದು ಚೂ ಅದು ಸೀರೆ ಸೆರಗಿಗೆ ಅದನ್ನು ಹೋಲ್ ಮಾಡಿ ನಾವು ಕುಚ್ಚು ಹಾಕೋಕ್ಕೋದ್ರೆ ತುಂಬಾ ಹಾಳಾಗುತ್ತೆ. ಸೊ ಹಾಗಾಗಿ ಈಗ ನೋಡ್ತಾ ಇರ್ಬೋದು, ಇದು ನೆಕ್ಸ್ಟ್ ಸೀರೆ ಪರ್ಪಲ್ ಕಲರ್ ಸೀರೆ ಇದು. ಸೊ ಇದಕ್ಕೆ ನಾನು ಈ ಥರ ಪಿಂಕ್ ಬಾರ್ಡರ್ ಬಂದಿದೆ. ಸೊ ಈ ಪಿಂಕ್ ಬಾರ್ಡರಿಗೆ ನಾನು ಈ ಥರ ಕುಚ್ಚು ಹಾಕಿದ್ದೀನಿ. ಇದೆಲ್ಲದು ನಾನು ನಮ್ಮ ನಾದಿನಿ ಎಲ್ಲರೂ ಸೇರಿ ಮನೆಯಲ್ಲೇ ಹಾಕಿರುವಂಥದ್ದು. ಇದು ಯಾವುದೇ ರೀತಿಯಾಗಿ ನಾನು ಹೊರಗಡೆ ಹಾಕಿಸಿಲ್ಲ ಕುಚ್ಚನ್ನ, ನೋಡ್ತಾ ಇರ್ಬೋದು. ಸೊ ಇದಕ್ಕೆ ಫಸ್ಟು ಒಂದು ಲೈನ್ ನಾನು ಕ್ರೋಶ ಹಾಕ್ಕೊಂಡಿದ್ದೀನಿ.
ಸೊ ಪಿಂಕ್ ಕಲರ್ ಥ್ರೆಡ್ ತೊಗೊಂಡು ಒಂದು ಲೈನ್ ಸಿಂಗಲ್ ಲೈನ್ ಕ್ರೋಶ ಹಾಕಿ ಅದಕ್ಕೆ ನಾವು ಬೇಬಿ ಕುಚ್ಚನ್ನ ಹಾಕಿದ್ದೀವಿ. ಬೇಬಿ ಕುಚ್ಚು ಹಾಕಲಿಕ್ಕೆ ನಾವು ಇಲ್ಲಿ ನೂರು ಎಳೆ ದಾರ ತೊಗೊಂಡಿದ್ದೀವಿ. ನೂರೆಳೆ ದಾರ ತೊಗೊಂಡು ಒಂದು ಇಂಚಷ್ಟು ಮಾತ್ರ ಬೇಬಿ ಕುಚ್ಚು ಹಾಕಿರೋದು. ಸೊ ಅದಕ್ಕೆ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲೇ ನಾವು ಲಾಕ್ ಮಾಡಿದ್ದೀವಿ, ಗಂಟು ಹಾಕಿದ್ದೀವಿ. ನೋಡ್ತಾ ಇರ್ಬೋದು, ಒಂದು ಮೂರಿಂದ ನಾಲ್ಕು ಸಲ ಅದನ್ನ ಗಂಟು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೊ ಕುಚ್ಚು ಕೂಡ ನೋಡಿ ಈ ಥರ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಾವು ಆಮೇಲೆ ನಾವು ಕುಚ್ಚು ಹಾಕಬೇಕಾದ್ರೆ ದಾರನ ಐರನ್ ಮಾಡ್ಕೊಂಡು ಹಾಕ್ತೀನಿ. ಸೊ ಅವಾಗ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಕುಚ್ಚು, ಹಾಗೆ ಹಾಕಿದರೂ ಚೆನ್ನಾಗಿರುತ್ತೆ. ಸೊ ನೂರೆಳೆ ದಾರ ತೊಗೊಂಡಿರ್ತೀವಲ್ಲ, ಅದನ್ನು ಒಂದು ಸಲ ಒಂದು ಐರನ್ ಬಾಕ್ಸಲ್ಲಾದರೂ ಆಯಿತು, ಅಥವಾ ಸ್ಟ್ರೈಟ್ನರಲ್ಲಿ ನಾನು ನಾನು ಯೂಸ್ ಮಾಡೋದು ಸ್ಟ್ರೈಟ್ನರಿಂದ ಒಂದು ಸಲ ಅದನ್ನು ಐರನ್ ಮಾಡ್ಕೊಂಡು ಆಮೇಲೆ ಕುಚ್ಚು ಹಾಕ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕೂರುತ್ತೆ ಆವಾಗ ಕುಚ್ಚು. ನೋಡಿ, ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು. ಸೊ ನೋಡಿದಿರಲ್ವ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ಬೇಬಿ ಕುಚ್ಚುಗಳೇ ತುಂಬ ಇಷ್ಟ, ಹಾಗಾಗಿ ನಾವು ಬೇರೆ ಥರ ಬೇರೆ ಕುಚ್ಚುಗಳಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾವೆಲ್ಲ ಸೀರೆಗೂ ಆಲ್ಮೋಸ್ಟ್ ಬೇಬಿ ಕುಚ್ಚನ್ನೇ ಹಾಕ್ಕೊಂಡಿದ್ದೀನಿ. ಸೊ ಇದು ನೋಡ್ತಿರ್ಬೋದು, ನೆಕ್ಸ್ಟ್ ಸೀರೆ ನನ್ನ ಫೇವ್ರೆಟ್ ಸೀರೆ, ಆರೆಂಜ್ ಕಲರ್ ಸೀರೆ. ಇದು ಟರ್ಕ್ವಾಯ್ಸ್ ಬ್ಲೂ ಥರ ಸ್ವಲ್ಪ ಬಾರ್ಡರ್ ಆ ಥರ ಬರುತ್ತೆ, ಗ್ರೀನಿಶ್ ಕಲರಲ್ಲೇ ಬರುತ್ತೆ ಇದು ಸ್ವಲ್ಪ border. So orange colour sari ತುಂಬಾ ಚೆನ್ನಾಗಿರೋಂಥ ಕಾಂಬಿನೇಷನು. ಸೀರೆ ಅಂತೂ ತುಂಬಾ ಚೆನ್ನಾಗಿದೆ, ನನ್ನ ಫೇವ್ರೆಟ್ ಇದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ನಾನು ಸೇಮ್ ಸೆರ್ಗ್ ಯಾವ ಕಲರ್ ಬಂದಿದಲ್ವ ಅದೇ ಕಲರಲ್ಲಿ ಒಂದು ಲೈನ್ ಕ್ರೋಶ ಹಾಕಿದ್ದೀನಿ. ಒಂದು ಲೈನ್ ಕ್ರೋಶ ಹಾಕಿಬಿಟ್ಟು ಸೊ ಅದಕ್ಕೆ ಸೀರೆ ಕಲರ್ ಒಂದು, ಹಾಗೆಯೇ ಬಾರ್ಡರ್ ಕಲರ್ ಒಂದು ಕುಚ್ಚು ಹಾಕಿದ್ದೀನಿ. ಸೊ ಇದು ಡಬಲ್ ಕಲರಲ್ಲಿ ಈ ಥರ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬೇಬಿ ಕುಚ್ಚು ಎಲ್ಲದಕ್ಕೂ, ಎಲ್ಲ ಸೀರೆಗಳಿಗೂ ಸಹ ಬೇಬಿ ಕುಚ್ಚು ಏನಿದೆಲ್ಲ ತುಂಬಾ ಒಳ್ಳೆ, ತುಂಬ ಅಂದರೆ ತುಂಬ ಒಳ್ಳೆ ಡಿಸೈನ್. ಅದು ಎಲ್ಲ ಸೀರೆಗಳಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನೋಡ್ತಾ ಇರ್ಬೋದು, ಇವಾಗ ನೆಕ್ಸ್ಟ್ ಸೀರೆ ತೊಗೊಂಡಿದ್ದೀನಿ. ಇದು ಆಯಿಲ್ ರೆಡ್ ಸೀರೆ, ಇದು ಕ್ರೇಪ್ ಮೆಟೀರಿಯಲಲ್ಲಿದೆ. ಕಂಪ್ಲೀಟ್ ಸೀರೆ ಬಂದುಬಿಟ್ಟು ಆಯಿಲ್ ರೆಡ್ಡಲ್ಲೇ ಇದೆ. ಸೊ ಇದಕ್ಕೆ ಜಸ್ಟ್ ಗೋಲ್ಡ್ ಜರೀದು ಒಂದಷ್ಟು ಸ್ಟ್ರೈಪ್ಸ್ ಬಂದಿದೆ ಅಷ್ಟೇ. ಸೊ ಹಾಗಾಗಿ ನಾನು ಸೀರೆ ಪೂರ್ತಿಯಾಗಿ ನಾನು ಗೋಲ್ಡ್ ಸ್ವಲ್ಪ ಗೋಲ್ಡ್ ಥ್ರೆಡ್ ಏನಿದೆಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡು ರೆಡ್ ಕಲರ್ ಥ್ರೆಡ್ಡಲ್ಲೇ ನಾನು ಕಂಪ್ಲೀಟ್ ಕುಚ್ಚನ್ನ ಹಾಕಿದ್ದೀನಿ. ಬೇಸಿಗೆ ಕೂಡ ನಾನು ಒಂದು ಲೈನ್ ಕ್ರೋಶ ಏನು ಹಾಕಿದ್ದೀನಲ್ವ, ಆ ಬೇಸಿಗೆ ಕೂಡ ರೆಡ್ಡೇ ತೊಗೊಂಡಿದ್ದೀನಿ. ಹಾಗೆಯೇ ಕುಚ್ಚು ಹಾಕಲಿಕ್ಕೂ ಸಹ ನಾನು ರೆಡ್ಡನ್ನೇ ತೊಗೊಂಡಿದ್ದೀನಿ. ಅದನ್ನು ಟೈ ಮಾಡೋಕ್ಕೆ ಮಾತ್ರ, ಗಂಟು ಹಾಕಲಿಕ್ಕೆ ಮಾತ್ರ ಗೋಲ್ಡ್ ಕಲರ್ ಜರಿ ದಾರನ ಯೂಸ್ ಮಾಡಿದ್ದೀವಿ.
ಸೊ ಇದು ನೆಕ್ಸ್ಟ್ ಸೀರೆ. ಇದು ಮಸ್ಟರ್ಡ್ ಕಲರಲ್ಲಿದೆ, dark green border, mustard colour sari. So ಇದಕ್ಕೆ ಕುಚ್ಚು ಬಂದುಬಿಟ್ಟು ಡಿಫ್ರೆಂಟಾಗಿ ಹಾಕಿದ್ದೀನಿ. ಇದಕ್ಕೆ ಸೇಮ್ ನಾವು ಒಂದೆಳೆ ಕ್ರೋಶದಲ್ಲಿ ಒಂದು ಸಿಂಗಲ್ ಲೈನ್ನ ಡಾರ್ಕ್ ಗ್ರೀನಲ್ಲಿ ಹಾಕ್ಕೊಂಡು ಅದಕ್ಕೆ ಈ ಥರ ಕುಚ್ಚು ಹಾಕಿದ್ದೀನಿ. ಐದು ಮಸ್ಟರ್ಡ್ ಕಲರ್ ಕುಚ್ಚು ಹಾಕಿದ್ದೀನಿ, ಒಂದು ಡಾರ್ಕ್ ಗ್ರೀನ್ ಕಲರ್ ಕುಚ್ಚು ಹಾಕಿದ್ದೀನಿ. ಇದಕ್ಕೆ ಎಲ್ಲೂ ಕೂಡ ಗ್ಯಾಪ್ ಬಿಟ್ಟಿಲ್ಲ. ಈ ಡಿಸೈನಿಗೆ ತುಂಬ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ, ಹಾಗೆಯೇ ತುಂಬಾ ಪೇಷನ್ಸ್ ಬೇಕು. ಅದಲ್ದಲೆ ಇನ್ನೊಂದೇನೆಂದರೆ ಥ್ರೆಡ್ಡು ಕೂಡ ಅಷ್ಟೇ ತುಂಬಾ ಖರ್ಚಾಗತ್ತೆ, ಟೈಮು ತುಂಬ ಬೇಕು. ಆದರೆ ಔಟ್ಪುಟ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಸೊ ಈ ಥರ ಕಾಣಿಸುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಐದು ಕುಚ್ಚು ಒಂದು ಗ್ರೀನ್ ಕುಚ್ಚು ಈ ಥರ ಬಂದಿದೆ ಸೀರೆಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವುದಾದ್ರೂ ಸೀರೆಗೆ ಈ ಥರ ಎಲ್ಲ ಹಾಕೋಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಹಾಗೆಯೇ ನಾನು ಕುಚ್ಚು ಹಾಕಲಿಕ್ಕೆ ಇಲ್ಲಿ ನೂರೆಳೆ ದಾರಾನ ನಾನು ಯೂಸ್ ಮಾಡ್ತೀನಿ. ಸೊ ಎಲ್ಲದಕ್ಕೂ ಕೂಡ ನೂರೆಳೆ ದಾರಾನೇ ನಾನು ತೊಗೊಂಡಿರೋದು. ಇದು ನೋಡ್ಬೋದು, ಇದು ನೆಕ್ಸ್ಟ್ ಸೀರೆ, ಇದು ನನ್ನ ಅಮ್ಮನ ಸೀರೆ. ಸೊ ಇದು ಪರ್ಪಲ್ ಬಾರ್ಡ್ರ್ ಬಂದಿದೆ, ಆರೆಂಜ್ ಕಲರ್ ಸ್ಯಾರಿ ಇದೆ. ಸೊ ಆರೆಂಜ್ ಕಲರ್ ಅಲ್ಲ, ಡಾರ್ಕ್ ಪಿಂಕ್ ಕಲರ್ ಸ್ಯಾರಿ ಇದೆ. ಇದು ನಾನು ಫಸ್ಟ್ ಟೈಮ್ ನಾನು ಕ್ರೋಶದಲ್ಲಿ ಹಾಕೋದು ಕಲಿತಾಗ ಫಸ್ಟ್ ಟೈಮ್ ನಾನು ಈ ಸೀರೆ ಕುಚ್ಚು ಹಾಕಿದ್ದು ಕ್ರೋಶದಲ್ಲಿ. ಆರ್ಚ್ ಥರ ಡಿಸೈನ್ ಹಾಕಿದ್ದೀನಿ, ಅದಕ್ಕೆ ಗುಂಡುಗಳನ್ನು ಹಾಕಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಸೊ ಫಸ್ಟ್ ಬೇಸ್ ಬಂದುಬಿಟ್ಟು ಪರ್ಪಲ್ ಕಲರಲ್ಲಿ ಹಾಕ್ಕೊಂಡು ಅದಕ್ಕೆ ನಾವು ಆರ್ಚನ್ನು ಪಿಂಕಲ್ಲಿ ಹಾಕಿ ಅದ್ರ ಮೇಲೆ ಮತ್ತೆ ಒಂದು ಪರ್ಪಲ್ ಲೈನ್ನ ಗುಂಡು ಹಾಕಿ ಒಂದು ಪರ್ಪಲ್ ಲೈನ್ ಹಾಕಿದ್ವಿ. ಸೊ ಇದು ಕುಚ್ಚು ಬಂದುಬಿಟ್ಟು ಸೀರೆ ಕಲರ್ ಒಂದು, ಬಾರ್ಡರ್ ಕಲರ್ ಒಂದು, ಅಂದರೆ ಪರ್ಪಲ್ ಒಂದು ಪಿಂಕ್ ಒಂದು, ಪರ್ಪಲ್ ಒಂದು ಪಿಂಕ್ ಒಂದು ಈ ಥರ ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಇದು ಕೂಡ. ಫಸ್ಟ್ ಟೈಮ್ ಹಾಕಿದರೂ ಕೂಡ ಚೆನ್ನಾಗಿ ಬಂದಿತ್ತು ಇದು ಡಿಸೈನು. ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಸೀರೆ ನನ್ನ favourite, green colour sari, pink colour border, purple border actually, pink colour ಸೆರಗು ಬಂದಿದೆ. ಸೊ ನೋಡ್ತಾ ಇರ್ಬೋದು, ಇದಕ್ಕೆ ಕೂಡ ನಾವು ಆರ್ಚಲ್ಲೇ ಆರ್ಚ್ ಡಿಸೈನ್ ಹಾಕಿದ್ದೀವಿ. ಅದಕ್ಕೆ ಒಂದು ಪಿಂಕು ಒಂದು ಗ್ರೀನು ಕುಚ್ಚು ಹಾಕಿದ್ದೀವಿ. ಸೊ ನೋಡ್ತಾ ಇರ್ಬೋದು. ನಿಮಗೇನಾದರೂ ಕ್ರೋಶ ಹೇಗೆ ಹಾಕೋದು, ಆರ್ಚೆಲ್ಲ ಡಿಸೈನ್ ಹೇಗೆ ಹಾಕೋದು ಏನಾದರೂ ತಿಳ್ಕೊಬೇಕಂದ್ರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದರದ್ದು ಕೂಡ ನಾನು ವೀಡಿಯೋಸ್ನ ನಿಮಗೆ ಮಾಡಿ ನಿಮಗೆ ಹೇಗೆ ಕುಚ್ಚು ಹಾಕೋದು, ಹೇಗೆ ನಾವು ಕ್ರೋಶದಲ್ಲಿ ಎಣಿಯೋದು ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸೊ ನೋಡ್ತಾ ಇರ್ಬೋದು, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಈ ಥರ ಕಾಣ್ತಾ ಇದೆ ಆರ್ಚ್.
ಸೊ ಅದಕ್ಕೆ ಈ ಥರ ಬಾ ನಾವು ಕುಚ್ಚನ್ನು ಹಾಕಿದ್ದೀವಿ. ಸೊ ಇದು ಬಂದ್ಬಿಟ್ಟು ಇದು ನನ್ನ ಮದುವೆಯಲ್ಲಿ ಹಾಕಿದ್ದು, ಇದು ನಾನು ಹಾಕಿರೋದಲ್ಲ, ಇದು ಇದು ಬೇರೆಯವ್ರ ಹತ್ರ ಹಾಕ್ಸಿದ್ದಿದ್ದು. ಮದುವೆಯಲ್ಲಿ ಇದನ್ನು ದೇವ್ರ ಕಾರ್ಯಕ್ಕೆ ಅಂತ ಹೇಳ್ಬಿಟ್ಟು ಈ ಸೀರೆನ ನಾನು ತೊಗೊಂಡಿದ್ದೆ. ಸೊ ಇದಕ್ಕೆ ಈ ಥರ ಕುಚ್ಚು ಹಾಕಿದ್ದಾರೆ. ಮೇಲೆ ಏನು ಸ್ಟೋನ್ಸ್ ಎಕ್ಸ್ಟ್ರಾ ಸ್ಟೋನ್ಸ್ ಥರ ಹಾಕಿದಾರಲ್ಲ, ಅದನ್ನೆಲ್ಲ ಗಮ್ ಹಾಕಿ ಅಂಟಿಸಿದ್ದಾರೆ, ಅದು ಹಾಗಾಗೆ ಬಿಟ್ಟು ಹೋಗ್ತಾ ಇದೆ. ಸೊ ಅದಕ್ಕೆಲ್ಲದಕ್ಕೂ ಕೂಡ ಸ್ಟಿಚ್ ಹಾಕಿದರೆ ಚೆನ್ನಾಗಿ ಕೂರುತ್ತೆ. ಈ ಥರ ಗಮ್ಮೆಲ್ಲ ಹಾಕಿದರೆ ಚೆನ್ನಾಗಿರೋದಿಲ್ಲ, ಅದು ಬೇಗನೆ ಉದುರೋಗುತ್ತೆ. ನೋಡಿ ಕುಚ್ಚೆಲ್ಲ ಹೇಗಾಗಿದೆ ಅಂತ. ಸೊ ಇದಿಷ್ಟು ಸೀರೆ ನಾನು ತೋರಿಸಿದ್ದೀನಿ ನಿಮಗೆ. ಲಾಸ್ಟ್ ಇನ್ನೊಂದು ಸೀರೆ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಾನು. ಸೊ ಇದು ಬಂದ್ಬಿಟ್ಟು ಬ್ಲೂ ಕಲರಲ್ಲಿದೆ ಸೀರೆ. Blue colour sari, purple colour border, pink colour ಸೆರಗು ಬಂದಿದೆ, ಪಿಂಕ್ ಕಲರ್ ಬಾರ್ಡ್ರ್ ಇದೆ. ಸೊ ಪರ್ಪಲ್ ಕಲರ್ ಸ್ವಲ್ಪ ಲೈಟ್ ಪರ್ಪಲ್ ಬಂದಿದೆ ಇದು ಸೆರಗು. ಸೊ ಇದಕ್ಕೆ ಆರ್ಚ್ ಹಾಕಿದ್ದೀವಿ, ಬಟ್ ಇದಕ್ಕೆ ಯಾವುದೇ ರೀತಿಯಾಗಿ ಗುಂಡನ್ನು ನಾವು ಹಾಕಿಲ್ಲ. ನೋಡ್ತಾ ಇದ್ದೀರಲ್ವ, ಜಸ್ಟ್ ಆರ್ಚ್ ಹಾಕಿದ್ದೀವಿ. ಹಾಗೆಯೇ ಅದಕ್ಕೆ ಸೀರೆ ಕಲರಲ್ಲಿ ಕುಚ್ಚು ಹಾಕಿದ್ದೀವಿ. ಎಲ್ಲ ಪೂರ್ತಿ ಕುಚ್ಚನ್ನು ನಾವು ಸೀರೆ ಕಲರಲ್ಲೇ ಹಾಕಿದ್ದೀವಿ. ಸೊ ಚೆನ್ನಾಗಿ ಬರುತ್ತೆ ಇದು, ಚೆನ್ನಾಗಿ ಕಾಣಿಸುತ್ತೆ. ನೀವು ಸಿಂಪಲ್ಲಾಗಿ ಸ್ಟೋನ್ ಎಲ್ಲ ಬೇಡ, ಈ ಗುಂಡುಗಳೆಲ್ಲ ಕರ್ರಗಾಗತ್ತೆ ಬೇಡ ಅಂತ ಹೇಳೋರು ಈ ಥರ ನೀವು ಹಾಕ್ಸ್ಕೋಬೋದು. ಸಿಂಪಲ್ಲಾಗಿ ಆರ್ಚ್ ಹಾಕ್ಬಿಟ್ಟು ಅದಕ್ಕೆ ಈ ಥರ ಕುಚ್ಚು ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ನನ್ನ ಹತ್ರ ಈಗ ಪ್ರೆಸೆಂಟ್ ಇರುವಂತಹ ಸೀರೆಗಳದ್ದು ಕುಚ್ಚುಗಳ ಡಿಸೈನ್ನ ನಾನು ತೋರಿಸಿದ್ದೀನಿ. ಸೊ ಈ ಕುಚ್ಚು ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆದರೆ ನನಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕಂಪ್ಲೀಟ್ ವಿಡಿಯೋನ ನೀವು ವಾಚ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.